ಮೊದಲನೇದು ನೈನ್ ಪಾಯಿಂಟ್ ತ್ರೀ ಮಕ್ಕಳೇ, ನೈನ್ ಪಾಯಿಂಟ್ ಟೂ ಎಕ್ಸಸೈಸ್ ಮಾಡೋದಕ್ಕಿಂತ ಮೊದಲು ನಾವು ಈ ಕೆಲವೊಂದು ಪಾಯಿಂಟನ್ನು ನೀವು ಅರ್ತಿರಬೇಕು, ಯಾಕೆಂದರೆ ಅದು ಈಸಿ ಆಗುತ್ತೆ, ಲೆಕ್ಕ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದಕ್ಕೆ ನಾನು ಹೇಳಿದೆ ಎಲ್ಲ ಪಾಠಕ್ಕಿಂತ ಮೊದಲು ಹಿಂದೆ ಇರುವಂಥದ್ದನ್ನು ಇಂಟ್ರೊಡಕ್ಷನನ್ನು ಓದ್ಕೊಳ್ಬೇಕು ಅಂತ. ಇಲ್ಲಿ ಏನು ಹೇಳಿದ್ದಾರೆ ಅಂದರೆ the perpendicular from the centre, ಈ ಸೆಂಟರಿಂದ ಪರ್ಪೆಂಡಿಕ್ಯುಲರ್ ಅಂದರೆ ಈ line, perpendicular from the centre of a circle to a chord. Chord ಅಂದರೆ ಈ ಲೈನ್, ಕಾರ್ಡ್ ಗೊತ್ತಿದೆಯಲ್ವಾ? ಬೈಸೆಕ್ಟ್ the card, ಈ ಲೈನನ್ನು ಬೈಸೆಕ್ಟ್ ಮಾಡ್ತದೆ. ಬೈಸೆಕ್ಟ್ ಅಂದರೆ ಎರಡು ಭಾಗ ಮಾಡ್ತದೆ. ಇದು ಏಯ್ಟ್ ಸೆಂಟಿಮೀಟರ್ ಇತ್ತು ಕಾರ್ಡ್ ಅಂತ ಹೇಳಿದ್ರೆ ಇದು ಫೋರ್ ಸೆಂಟಿಮೀಟರ್ ಫೋರ್ ಸೆಂಟಿಮೀಟರ್ ಅರ್ಥ ಆಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್, ಕೇಂದ್ರದಿಂದ ಜಾಕೆ ಎಳೆದಿರೋದು, ಕೇಂದ್ರದಿಂದ ಕನ್ನಡದಲ್ಲಿ ಕೇಂದ್ರದಿಂದ ಜಾಕೆ, ಜ ಅಂದರೆ ಇದು ಮಕ್ಕಳೇ ಜಾಕೆ ಎಳೆದಿರುವಂತಹ ಲಂಬ, ಲಂಬ ಅಂತ ಕೊಟ್ಬಿಟ್ಟಿದ್ದಾರೆ ಅಂದರೆ ನೈಂಟಿ ಡಿಗ್ರಿ ತೊಂಬತ್ತು ಡಿಗ್ರಿ ಮಾಡ್ತದೆ ಅಂತ ಇದು ಅರ್ಥ ಆಯ್ತಾ? ಜಾವನ್ನು ಅರ್ಧಿಸ್ತದೆ, ಇದನ್ನು ಕರೆಕ್ಟು ಅರ್ಧ ಅರ್ಧ ಮಾಡ್ತದೆ. ಒಂದು ಸಿಕ್ಸ್ ಸೆಂಟಿಮೀಟರ್ ಇದ್ರೆ three centimetre three centimetre ಮಾಡ್ತದೆ, ಟೆನ್ ಸೆಂಟಿಮೀಟರ್ ಇದ್ರೆ ಫೈವ್ ಫೈವ್ ಮಾಡ್ತದೆ ಅಂತ ಹೇಳೋದು ಗೊತ್ತಾಗಿರ್ಬೇಕು. ಆಮೇಲೆ ಇದರಲ್ಲಿ ಎರಡು ಪಾಯಿಂಟು ಹೇಳಿದ್ದಾರೆ, ಒಂದು ಲಂಬ ಉಂಟು ಮಾಡ್ತದೆ ಅಂತಲೂ ಹೇಳಿದ್ದಾರೆ, ಮತ್ತು ಕರೆಕ್ಟಾಗಿ ಆಫ್ ಆಫ್ ಮಾಡ್ತದೆ ಅಂತಲೂ ಹೇಳಿ ನಾವು ಹೇಳಿದ್ದಾರೆ. ಇದನ್ನು ಪ್ರೂಫ್, ಇದ್ರದ್ದು ಪ್ರೂಫ್ ಮಕ್ಕಳೇ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ. ನಿಮಗೆ ಬರ್ಸಿ ಇದನ್ನು ಕಲಿಬೇಕು ಅಂತ ಹೇಳಿದ್ರೆ ಕಲೀರಿ, ಏನಿಲ್ಲ, ಅದು ಎರಡು ತ್ರಿಭುಜನ ತಗೊಳ್ತೀರಾ, ಏನು ಮಾಡ್ತೀರಾ, ಹೀಗೆ ಹೀಗೆ ಜಾಯಿನ್ ಮಾಡ್ತೀರಾ, ಕನ್ಸ್ಟ್ರಕ್ಷನ್ ಒಂದು ಮಾಡ್ಕೊಳ್ತೀರಿ, ಎರಡು ತ್ರಿಭುಜ ಮಾಡಿ ಎರಡು ತ್ರಿಭುಜ ಸರ್ವಸಮ ಈ ಕಾನ್ಗ್ರುಯೆಂಟ್ ಅಂತ ಪ್ರೂವ್ ಮಾಡಿದ್ರೆ ಮುಗೀತು. ಲಾಸ್ಟ್ ಕ್ಲಾಸಲ್ಲಿ ನಾವು ಮಾಡಿದ್ವಿ ಕಾನ್ಗ್ರುಯೆಂಟ್ ಅಂತ ಮಾಡೋದು ಹೇಗೆ, ತುಂಬ ಈಸಿ ಇದೆ. ಸೊ ಅಷ್ಟು ಮಾಡಿಬಿಟ್ರೆ ಮುಗೀತು. ಅದೇ ಥರ ನೈನ್ ಪಾಯಿಂಟ್ ಫೋರ್ ಇನ್ನೊಂದು ಕೊಟ್ಟಿದ್ದಾರೆ, ಅದನ್ನು ಅಷ್ಟೇ. ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ the line drawn through a centre of the circle, just ಇದನ್ನೇ ಸ್ವಲ್ಪ the line drawn through a centre of the circle to by to bisect a chord. ಇದು ಬೈಸೆಕ್ಟ್ ಮಾಡುವಂಗೆ ಒಂದು ಲೈನನ್ನು ಡ್ರಾ ಮಾಡಿದ್ದಾರೆ. ಈ ಲೈನ್ ಈ ಲೈನ್ ಇಲ್ಲಿ ನೈಂಟಿ ಡಿಗ್ರಿ ಮಾಡ್ತದೆ ಅಂತ. ಅಲ್ಲಿ ಫಸ್ಟ್ ಏನು ಕೊಟ್ಟಿದ್ರು, ನೈಂಟಿ ಡಿಗ್ರಿ ಮಾಡುವಂಗೆ ಒಂದು ಲೈನ್ ಇದೆ, ಅದು ಈ ಲೈನನ್ನು ಎರಡು ಪೀಸ್ ಮಾಡ್ತದೆ ಅಂತ ಕೊಟ್ಟಿದ್ರು. ಅದನ್ನು ಇದನ್ನೇ ಸ್ವಲ್ಪ ಆಚೆ ಈಚೆ ಮಾಡಿದ್ದಾರೆ. ಇದ್ರದ್ದು ಪ್ರೂಫ್ ನಿಮ್ಮ ಪುಸ್ತಕದಲ್ಲಿದೆ, ಅದನ್ನು ನಿಮಗೆ ಕಲಿಬೇಕು ಅಂತ ಹೇಳಿದ್ರೆ ಕಲೀರಿ. ಬಟ್ ಇದು ನಿಮಗೆ ಈ ಕಾನ್ಸೆಪ್ಟ್ ನಿಮಗೆ ಸ್ಟ್ರಾಂಗ್ ಆಗಿ ನಿಮ್ಮ ಮೈಂಡಲ್ಲಿ ಇರಬೇಕು, ಯಾಕಂದರೆ ಲೆಕ್ಕ ಮಾಡಬೇಕಾದ್ರೆ ನಮ್ಗೆ ಇದು ಬೇಕು. ಓಕೆ, ಗೊತ್ತಾಯ್ತಲ್ಲ? ನೆಕ್ಸ್ಟ್ ನೈನ್ ಪಾಯಿಂಟ್ ಫೈವ್ ಅಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ equal chords of a circle are equidistance from the centre. ಇಲ್ಲಿ ಎರಡು ನಾವು ಒಂದು ವೃತ್ತವನ್ನು ಎಳೆದು ಎರಡು ಕಾರ್ಡ್ಸ್ ಅನ್ನ ಎಳೆದಿದ್ದೀವಿ ಅಂತ ಹೇಳಿ, ಕಾರ್ಡ್ಸ್ ಅಂತ ಹೇಳಿದ್ರೆ ಜ, ಸಮಾನವಾದ ಜ, ಇದು ಮೂರು ಸೆಂಟಿಮೀಟರ್ ಇದ್ರೆ ಇದು ಸಹ ಮೂರು ಸೆಂಟಿಮೀಟರ್ ಇರ್ತದೆ. ಅದು ಕೇಂದ್ರದಿಂದ ಸಮಾನ ದೂರ, ಈ ಡಿಸ್ಟೆನ್ಸ್ ಏನಾಗಿರ್ತದೆ, ಸಮ ಆಗಿರ್ತದೆ. ಇಲ್ಲಿ ಓ ಪಿ ಅಂತಿತ್ತು, ಇಲ್ಲಿ ಎಂ ಅಂತಿದ್ರೆ so distance O P equal to O M ಆಗಿರ್ತದೆ. ಏನಾಗಿರ್ಬೇಕು ಕಂಡೀಷನ್, ಈ ಜ ಜ ಅಂತ ಹೇಳಿದ್ರೆ ಕಾರ್ಡ್, ಕಾರ್ಡ್ ಏನಾಗಿರ್ಬೇಕು, ಈಕ್ವಲ್ ಆಗಿರ್ಬೇಕು, ಅದ್ರದ್ದು ಲೆಂತ್ ಈಕ್ವಲ್ ಆಗಿರ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? Equal chords of a circle, ಎರಡು ಈಕ್ವಲ್ ಕಾರ್ಡ್ಸ್ ಇದೆ, ಎರಡು ಮೂರು ಮೂರು ಸೆಂಟಿಮೀಟರ್ ಇರುವಂತಹ chords are equidistance from the centre, ಸೆಂಟರಿಂದ equal distance, same ಇರ್ತದೆ ಡಿಸ್ಟೆನ್ಸ್. ವೃತ್ತದ ಸಮನಾದ ಜ್ಯಾಗಳು, ಈ ಜ್ಯಾಗಳು ಅಳತೆ ಸಮ ಇರ್ತದೆ, ಕೇಂದ್ರದಿಂದ ಸಮಾನ ದೂರದಲ್ಲಿರ್ತದೆ. ಇಲ್ಲಿ ಎಷ್ಟು ದೂರ ಇದೆಯೋ ಅಷ್ಟೇ ದೂರ ಇಲ್ಲಿಗೂ ಇರ್ತದೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ನೈನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಹೇಳಿದ್ದಾರೆ chords equidistance from the centre. ಈ ಸೆಂಟರಿಂದ ಇಲ್ಲಿಗೆ ಈಕ್ವಲ್ ಡಿಸ್ಟೆನ್ಸ್ ಅಂತೆ, ಸಮಾನ ದೂರದಲ್ಲಿದೆ ಅಂತೆ. ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿರುವಂತಹ ಈ ಜ ಜ ಅಂದ್ರೆ ಕಾರ್ಡ್ಸ್ ಏನಾಗಿರುತ್ತೆ? ಈಕ್ವಲ್ ಲೆಂತ್ ಆಗಿರುತ್ತೆ. ಜಸ್ಟ್ ಇದ್ರದ್ದು ಆಪೋಸಿಟ್ ಹೇಳಿದ್ದಾರೆ. ಇದ್ರದ್ದು ಲೆಂತ್ ಏನಾಗಿರುತ್ತೆ? ಸೇಮ್ ಇರ್ತದೆ. A B equal to C D ಆಗಿರ್ತದೆ. ಯಾವಾಗ ಈ ಒ ಪಿ ಇದನ್ನು ಕ್ಯೂ ಅಂತ ತಗೊಂಡ್ರೆ ಇದರದ್ದು ಡಿಸ್ಟೆನ್ಸ್, ಇಲ್ಲಿ ಡಿಸ್ಟೆನ್ಸ್ ಸೇಮ್ ಇದ್ರೆ, ಎರಡು ಡಿಸ್ಟೆನ್ಸ್ ಓ ಪಿದು ಮತ್ತೆ ಓ ಕ್ಯೂದು ಡಿಸ್ಟೆನ್ಸ್ ಸೇಮ್ ಇದ್ರೆ ಮಕ್ಕಳೇ, ಈ ಜ್ಯಾಗಳು, ಈ ಕಾರ್ಡ್ಗಳು ಏನಾಗಿರ್ತದೆ? ಸಮವಾಗಿರ್ತದೆ. Are equal in length. Chords equidistance from the centre of a circle are equal in length. ಇದು ಈಕ್ವಲ್ ಲೆಂತ್ ಆಗಿರ್ತದೆ. ಇದೆಲ್ಲ ಯಾಕೆ ಬೇಕು ಅಂದರೆ ಲೆಕ್ಕ ಮಾಡ್ಕೊಂಡು ಹೋಗುವಾಗ ಇದು ಬೇಕಾಗುತ್ತೆ. ಸೊ ಇದನ್ನು ಸ್ವಲ್ಪ ಕಲ್ತಿಟ್ಕೊಳ್ಳೋದು ಇಂಪಾರ್ಟೆಂಟ್ ಮಕ್ಕಳೇ. ಫಸ್ಟ್ ನೈನ್ ಪಾಯಿಂಟ್ ಟೂ ಎಕ್ಸಸೈಸಲ್ಲಿ ಮೊದಲನೇ problem, five centimetre and three ಸೆ ಎರಡು ಸೆಂಟಿ ಮೂರು ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ವೃತ್ತಗಳು. ಒಂದು ವೃತ್ತ ಐದು ಸೆಂಟಿಮೀಟರ್, ಇನ್ನೊಂದು ವೃತ್ತ ಮೂರು ಸೆಂಟಿಮೀಟರ್. ಎರಡು ವೃತ್ತಗಳು ಪರಸ್ಪರ ಎರಡು ಬಿಂದುಗಳಲ್ಲಿ ಕತ್ತರಿಸ್ತದೆ. ಎರಡು ಬಿಂದು, ಈ ಬಿಂದುವಲ್ಲಿ ಕತ್ತರಿಸ್ತದೆ, ಈ ಬಿಂದುವಲ್ಲಿ ಕತ್ತರಿಸ್ತದೆ. ಅವುಗಳ ಕೇಂದ್ರಗಳ ನಡುವಿನ ದೂರ, ಇವುಗಳ ನಡುವಿನ ದೂರ ನಾಲ್ಕು ಸೆಂಟಿಮೀಟರ್ ಆಗಿದೆ. ಆದರೆ ಅವುಗಳ ಸಾಮಾನ್ಯ ಜ್ಯಾದ ಉದ್ದವನ್ನು ಕಂಡುಹಿಡಿಬೇಕು. ಇದನ್ನು ನಾವೀಗ ಕಂಡುಹಿಡಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನೋಡಿ, two circles of radii five centimetre and three centimetre. ಈ ದೊಡ್ಡ ಸರ್ಕಲ್ದು ಫೈವ್ ಸೆಂಟಿಮೀಟರ್, ಸಣ್ಣ ಸರ್ಕಲ್ದು ತ್ರೀ ಸೆಂಟಿಮೀಟರ್. ಇಂಟರ್ಸೆಕ್ಟ್, ಇಂಟರ್ಸೆಕ್ಟ್ ಅಂದ್ರೆ ಕಟ್ ಮಾಡ್ತದೆ. ಈ ದೊಡ್ಡ ಒಂದಕ್ಕೊಂದು ಕಟ್ ಆಗೋದು. ಇಂಟರ್ಸೆಕ್ಟ್ ಅಂದ್ರೆ ಈ ಪಾಯಿಂಟ್ ಅನ್ನು ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. At two points and the distance between their centre. ಇದ್ರ ಒಂದು ದೊಡ್ಡ ಸರ್ಕಲ್ದು ಸೆಂಟರ್ ಇದು, ಚಿಕ್ಕ ಸರ್ಕಲ್ದು ಸೆಂಟರ್ ಇದು. ಇದ್ರದ್ದು ಸೆಂಟರ್ ನಡುವೆ ಇರುವಂತಹ ಡಿಸ್ಟೆನ್ಸ್ ಎಷ್ಟಾಗಿದೆ? ಫೋರ್ ಸೆಂಟಿಮೀಟರ್ ಆಗಿದೆ. Find the length of the common chord. ಈ ಲೆಂತ್ ಅನ್ನು ಫೈಂಡ್ ಔಟ್ ಮಾಡಬೇಕು. ಕಾಮನ್ ಕಾರ್ಡ್, ಇದಕ್ಕೂ ದೊಡ್ಡ ಸರ್ಕಲ್ಗೂ ಇದೇ ಕಾರ್ಡ್, ಚಿಕ್ಕ ಸರ್ಕಲ್ಗೂ ಇದೊಂದು chord. So find the length of the common chord ಅಂತ ಹೇಳಿದ್ದಾರೆ. ಇದನ್ನು ಹೇಗೆ ಬಿಡಿಸೋದು ಅಂತ ಈಗ ನಿಮಗೆ ಗೊತ್ತಾಗಬೇಕು. ಫಸ್ಟ್ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಫೈವ್ ಫೋರ್ ಸೆಂಟಿಮೀಟರ್ ನೋಡಿ, ಸೆಂಟರ್ದು ನಡುವೆ ನಡು ಕೇಂದ್ರಗಳ ನಡುವಿನ ದೂರ ಫೋರ್ ಸೆಂಟಿಮೀಟರ್. ಆಗ ನೀವು ಫೋರ್ ಸೆಂಟಿಮೀಟರ್ ಲೈನನ್ನು ಎಳಿಬೇಕು. ಓಕೆ, ಫೋರ್ ಸೆಂಟಿಮೀಟರ್ ಎಳೆದು ನಿಮ್ಮ ಕಂಪಾಸಲ್ಲಿ, ಕಂಪಾಸ್ ಎಲ್ಲರ ಹತ್ರ ಇದೆಯಲ್ವಾ, ಇದರಲ್ಲಿ ಮೆಷರ್ ಮಾಡ್ಕೋಬೇಕು. ಕರೆಕ್ಟಾಗಿ ಫೈವ್ ಫೈವ್ ಸೆಂಟಿಮೀಟರ್ ಮೆಷರ್ ಮಾಡಬೇಕು. ಹೇಗೆ? ಝೀರೋದಿಂದ ಫೈವ್, ಅರ್ಥ ಆಯ್ತಲ್ವಾ? ಝೀರೋದಿಂದ ಫೈವ್ ಅನ್ನು ಮೆಷರ್ ಮಾಡ್ಕೊಳ್ಬೇಕು. ಆಮೇಲೆ ಎಲ್ಲಿಡಬೇಕು? ಇಲ್ಲಿ ಇಟ್ಟು ಒಂದು ಸರ್ಕಲನ್ನು ಬಿಡಿಸ್ಬೇಕು. ಈಗ ನಾನು ಮಾಡಿಟ್ಟಿದ್ದೀನಿ ಮಕ್ಕಳೇ. ಫೋರ್ ಸೆಂಟಿಮೀಟರ್ ಒಂದು ಲೈನನ್ನು ಎಳೀರಿ ಹೀಗೆ, ಇದು ಏನಾದರೂ ಕೊಟ್ಕೊಳ್ಳಿ. ಆಮೇಲೆ ಇಲ್ಲಿಟ್ಟು ಫೈವ್ ಸೆಂಟಿಮೀಟ್ರದ್ದು ಸರ್ಕಲ್ನ ಎಳಿಬೇಕು. ಸ್ವಲ್ಪ ದೊಡ್ಡ ಸರ್ಕಲ್ ಫೈವ್ ಸೆಂಟಿಮೀಟರ್ನ ನಿಮ್ಮ ಇದರಲ್ಲಿ ಎಳ್ಕೊಳ್ಳಿ. ಆಮೇಲೆ ಇಲ್ಲೊಂದು ತ್ರೀ ಸೆಂಟಿಮೀಟ್ರ್ ರೇಡಿಯಸ್ ತೊಗೊಂಡು ನಿಮ್ಮ ಇದರಲ್ಲಿ ಇಲ್ಲಿ ಇಟ್ಬಿಟ್ಟು ತ್ರೀ ಸೆಂಟಿಮೀಟರ್ನ ಎಳೀರಿ. ನೆಕ್ಸ್ಟ್ ಈ ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಅದು ಹೀಗೆ ಜಾಯಿನ್ ಆಗುತ್ತೆ ಮಕ್ಕಳೇ. ಇದನ್ನು ಇದನ್ನು ಇಂಟರ್ಸೆಕ್ಟ್ ಹಾಕ್ಕೊಂಡು ಇದನ್ನು ಪಾಸ್ ಹಾಕ್ಕೊಂಡೇ ಬರ್ತದೆ ನೋಡ್ಕೊಳ್ಳಿ. ನಿಮ್ಮ ನೀವು ಮಾಡುವಾಗ ಇದನ್ನು ಪಾಸ್ ಆಗಿಯೇ ಬರುತ್ತೆ, ಹೀಗೆ ಬರುತ್ತೆ. ಅರ್ಥ ಆಯ್ತಲ್ವ? ಈ ರೀತಿ ನಾನು ಸರ್ಕಲನ್ನು ಮಾಡಿದ್ದೀನಿ. ಆಮೇಲೆ ನಮಗೆ ಫೈಂಡ್ ಔಟ್ ಮಾಡಬೇಕಾಗಿರೋದು ಇದು, ಇದನ್ನು ಕಂಡುಹಿಡಿಬೇಕಾಗತ್ತೆ. ನೀವು ಇದನ್ನು ಸ್ಕೇಲ್ ತೊಗೊಂಡು ಕರೆಕ್ಟಾಗಿ ತೊಗೊಂಡು ಇದನ್ನು ಸರ್ಕಲನ್ನು ಬಿಡಿಸಿ. ಓಕೆ, ಹಾಗೆ ಬಿಡಿಸಿದಾಗ ನಮಗೆ ಈ ರೀತಿಯ ಸರ್ಕಲ್ ಸಿಗ್ತದೆ. ಫಸ್ಟ್ ನಾನು ಏನು ಮಾಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಫೋರ್ ಸೆಂಟಿಮೀಟರ್ ಎಳ್ಕೊಂಡಿದ್ದೀನಿ. ಇಲ್ಲಿ ಇಟ್ಬಿಟ್ಟು ಫೈವ್ ಸೆಂಟಿಮೀಟರ್ದು ಒಂದು ಸರ್ಕಲನ್ನು ಎಳೆದಿದ್ದೀನಿ. ಆಮೇಲೆ ಇಲ್ಲಿಟ್ಟು ಫೈವ್ ಸೆಂಟಿಮೀಟ್ರ್, ಇಲ್ಲಿಟ್ಟು ತ್ರೀ ಸೆಂಟಿಮೀಟರ್ದು ಎಳೆದಿದ್ದೀನಿ. ಆಮೇಲೆ ಇದನ್ನು ಹೀಗೆ ಇದಾಗೋಂಗೆ ಸ್ವಲ್ಪ ಒಂದು ಸಣ್ಣ ವೇರಿಯೇಷನ್ ಇದೆ, ಆದರೂ ಇದನ್ನು ಇಂಟರ್ಸೆಕ್ಟಿಂಗ್ ಕರೆಕ್ಟ್ ಮಾಡಿಕೊಂಡ್ರೆ ನೀವು ಇದು ಹೀಗೆ ಎ ಬಿ ಒಂದು ಕಾರ್ಡ್ ಸಿಗ್ತದೆ. ಅರ್ಥ ಆಯ್ತಲ್ವಾ? ಈಗ ಇದನ್ನು ಲೆಕ್ಕ ಮಾಡಬೇಕು. ಈಗ ಅದಕ್ಕೋಸ್ಕರ ನಾವೇನು ಮಾಡೋಣ, ಇದನ್ನು ಜಾಯಿನ್ ಮಾಡ್ಕೊಳ್ಳೋಣ ಮಕ್ಕಳೇ. ಯಾಕೆ ಅಂತೇಳಿದ್ರೆ ನಮ್ಗೆ ಗೊತ್ತಿದೆ, ಇದನ್ನು ಜಾಯಿನ್ ಮಾಡ್ಕೋಬೇಕು. ಮಾಡಿದಾಗನೇ ನಮಗೊಂದು ಏನು ಸಿಗುತ್ತೆ, ಒಂದು ಟ್ರಯಾಂಗಲ್ ಸಿಗುತ್ತೆ ಅಲ್ವಾ? ಆಗ ನಾವು ಇದಕ್ಕೆ ಒಂದು ಹೆಸರು ಕೊಡೋಣ, ಪಿ ಅಂತ ಹೆಸರು ಕೊಡೋಣ. ಓಕೆ, ಇನ್ ಟ್ರಯಾಂಗಲ್ ನಮಗೆ ಕೇಳಿರೋದು ಇದ್ರದ್ದು ಮೆಷರ್ಮೆಂಟ್ ತಗೊಳ್ಳಿಕ್ಕೆ. ಇದು ಎಷ್ಟಂತ ಕೊಟ್ಟಿದ್ದಾರೆ ನಮಗೆ, ಇದು ದೊಡ್ಡ ಸರ್ಕಲ್ ನೋಡಿ, ಈ ದೊಡ್ಡ ಸರ್ಕಲ್ದು ರೇಡಿಯಸ್ ಆಗುತ್ತೆ ಇದು ಅಲ್ವಾ? ಆಗ ಇದನ್ನು ಎಷ್ಟು ಅಂತ ತಗೊಳ್ತೀನಿ, ಫೈವ್ ಸೆಂಟಿಮೀಟರ್ ಅಂತ ತಗೊಳ್ತೀನಿ. ನೋಡಿ ಮಕ್ಕಳೇ, ಇಲ್ಲಿಂದ ಇಲ್ಲಿಗೆ ಇದು ಪಾಯಿಂಟ್ ಸೆಂಟರ್ ಆಫ್ the point ಇಂದ ಈ ಕಡೆಗೆ ಹೋಗಿದೆ. ಆಗ ಚಿಕ್ಕ ಸರ್ಕಲ್ದು ರೇಡಿಯಸ್ ಆಗಲ್ವಾ, ತ್ರಿಜ್ಯ ಆಗಲ್ವಾ? ಆಗ ಇದು ತ್ರೀ ಸೆಂಟಿಮೀಟರ್ ಆಯ್ತಲ್ವಾ? ಅರ್ಥ ಆಯ್ತಾ ಮಕ್ಕಳೇ? ಇದು ಫೋರ್ ಸೆಂಟಿಮೀಟರ್ ಅವ್ರು ಕೊಟ್ಟಿದ್ದಾರೆ. ಇದು ಅಷ್ಟೇ, ಇದು ದೊಡ್ಡ ಸರ್ಕಲ್ದು ತ್ರಿಜ್ಯ ರೇಡಿಯಸ್ ಆಗಿರೋದ್ರಿಂದ ಅರ್ಥ ಆಯ್ತಾ? ದೊಡ್ಡ ಸರ್ಕಲ್ ಸೆಂಟರಿಂದ ಸರ್ಕಮ್ ಸರ್ಕಂಫರೆನ್ಸಿಗೆ ಹೋಗಿದೆ ಅಲ್ವಾ? ಸೆಂಟರಿಂದ ಈ ಸರ್ಕಂಫರೆನ್ಸಿಗೆ ಹೋಗಿ ಈ ಲೈನಿಗೆ ತಾಗಿದ್ರೆ ಅದೆಲ್ಲವೂ ತ್ರಿಜ್ಯಗಳು, ಎಷ್ಟು ಬೇಕಾದ್ರೂ ತ್ರಿಜ್ಯ ನೀವು ಹೇಳ್ಕೊಳ್ಬೋದು. ಆಗ ಇದು ಫೈವ್ ಸ್ಕ್ವೇರ್. ಈಗ ನಾನು ಫೈವ್ ಸ್ಕ್ವೇರ್ ಪೈಥಾಗೋರಸ್ನ ಪ್ರಮೇಯ ಅಂತ ನಿಮಗೆ ಕಲ್ತಿದ್ದೀರ ಸಣ್ಣ ಕ್ಲಾಸಲ್ಲಿ ಸೆವೆಂತಲ್ಲಿ. ಈಗ ನಾನು ಅದನ್ನು ಅಪ್ಲೈ ನೋಡೋಣ, ಸಿಗುತ್ತಾ ನೋಡೋಣ. ಇನ್ ಟ್ರಯಾಂಗಲ್, ಯಾವ ಟ್ರಯಾಂಗಲ್, ಈ ತ್ರಿಭುಜದಲ್ಲಿ, ಯಾವ ತ್ರಿಭುಜದಲ್ಲಿ, ತ್ರಿಭುಜ ಓ ಎ ಪಿಯಲ್ಲಿ, ತ್ರಿಭುಜ ಓ ಎ ಪಿಯಲ್ಲಿ ನಾವೇನು ಮಾಡಬೇಕು, ಓ ಎ ಪಿಯಲ್ಲಿ ದೊಡ್ಡ ದೊಡ್ಡ ತ್ರಿಜ್ಯ ಯಾವುದು, ಸಾರಿ ದೊಡ್ಡ ಸೈಡ್ ಯಾವುದು ನಮಗೆ ಐದು ಅಲ್ವಾ, ಓ ಎ ಸ್ಕ್ವೇರ್. ಆಗ ನಾನು ಏನು ಮಾಡ್ತೀನಿ, ಓ ಎ ಸ್ಕ್ವೇರ್ನ ಕಂಡುಹಿಡಿತೀನಿ. ಎಷ್ಟು ಬರ್ತದೆ, ಐದು ಸ್ಕ್ವೇರ್ ಎಷ್ಟಾಯಿತು, ಇಪ್ಪತ್ತೈದಾಯಿತು. ಇನ್ನು ಇದನ್ನು ಕಂಡುಹಿಡೀರಿ, ಓ ಪಿ ಸ್ಕ್ವೇರನ್ನು ಕಂಡುಹಿಡಿ, ಎಷ್ಟಾಯಿತು, ನಾಲ್ಕು ಸ್ಕ್ವೇರ್, ನಾಲ್ಕು ನಾಲ್ಕು ಎಷ್ಟಾಯಿತು, ಹದಿನಾರು. ನೆಕ್ಸ್ಟು ಎ ಪಿ ಸ್ಕ್ವೇರನ್ನು ಕಂಡುಹಿಡೀರಿ. ಎ ಪಿ ಸ್ಕ್ವೇರ್ ಅಂತ ಹೇಳಿದ್ರೆ ಮೂರು ಸ್ಕ್ವೇರ್, ಮೂರು ಮೂರ್ಲಿ ಎಷ್ಟಾಯಿತು, ಒಂಬತ್ತು. ನೋಡಿ ಇದು ಎರಡು ಚಿಕ್ಕದಿದೆ, ಇದೊಂದು ದೊಡ್ಡದಿದೆ. ಆಗ ನಮಗೆ ಈ ಎರಡು ಇದನ್ನು ಸೇರಿಸಿದಾಗ ನಮಗೆ ಇಪ್ಪತ್ತೈದು ಬರ್ತದ ನೋಡಿ. ಹದಿನಾರು ಮತ್ತು ಒಂಬತ್ತನ್ನು ಕೂಡಿಸಿದಾಗ ನಮ್ಗೆ ಇಪ್ಪತ್ತೈದು ಬರ್ತದೆ ಆ್ಯಡ್ ಮಾಡಿದಾಗ. ಆಗ ನಾನು ಏನು ಮಾಡಿ ಬರಿಬೋದು, O A square equal to O P square plus A P square ಅಂತ ಬರಿಲ್ಲ. ಓ ಎ ಸ್ಕ್ವಯರ್ ಅಂತ ಹೇಳಿದ್ರೆ ಎಷ್ಟು, ಫೈವ್ ಸ್ಕ್ವಯರ್ ಈಕ್ವಲ್ ಟು Four square plus three square ಅಂದರೆ ಇಲ್ಲಿನೂ ಟ್ವೆಂಟಿ ಫೈವ್ ಬಂತು, ಇದು ಟ್ವೆಂಟಿ ಫೈವ್ ಬಂತು, ಎರಡು ಕಡೆನೂ ಟ್ವೆಂಟಿ ಫೈವ್ ಬಂತು. ಈ ರೀತಿ ಎಲ್ಲಿ ಬರುತ್ತೆ ಮಕ್ಕಳೇ? ಎಲ್ಲಿ ಬರುತ್ತೆ ಅಂದರೆ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ಇದು ಏನಾಗಿದ್ರೆ ತೊಂಬತ್ತು ಡಿಗ್ರಿ ಆಗಿದ್ರೆ, ರೈಟ್ ಆ್ಯಂಗಲ್ ಆಗಿದ್ರೆ ಮಾತ್ರ ಈ ರೀತಿ ಬರೋದು. ಅರ್ಥ ಆಯ್ತಲ್ವಾ? ಆಗ ನಾವು ಪ್ರೂವ್ ಮಾಡ್ತೀವಿ, ಪ್ರೂವ್ ಮಾಡಿದ್ವಿ ಏನಾಗಿರ್ತದೆ, ಒ ಪಿ ಲಂಬ ಎ ಬಿ ಅಂತ ಪ್ರೂವ್ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಹೆನ್ಸ್, ಆದ್ದರಿಂದ ಇದು Pythagoras, as according to Pythagoras theorem, ಪೈಥಾಗೊರಸನ ಪ್ರಮೇಯದ ಪ್ರಕಾರ, ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ನೋಡಿ ಎಲ್ಲಿ ಕಲ್ತಿದ್ದು ನೀವು, ಏಳನೇ ಕ್ಲಾಸಲ್ಲಿ ಕಲ್ತಿದ್ದು, ಅದನ್ನು ತಗೊಂಬಂದು ಇಲ್ಲಿ ಹಾಕ್ತಾ ಇದ್ದೀರಾ. ಓಕೆ, ಪ್ರಮೇಯದ ಪ್ರಕಾರ ಒ ಪಿ ಲಂಬ. ಈಗ ತಾನೇ ಕಲ್ತ್ರಿ ನೀವು ಈ ಪಾಠದ ಹಿಂದೆ ಏನಂತ ಕಲ್ತ್ರಿ? ಇದು ಲಂಬವಾಗಿದ್ರೆ ಯಾವುದು ಒಂದು ಕೇಂದ್ರದಿಂದ ಜಾಗಿರುವಂತಹ ರೇಖೆ ಅಲ್ವಾ, ಕೇಂದ್ರದ ಇದು ಕೇಂದ್ರ ತಾನೆ, centre centre of the circle ತಾನೆ, ಅದಕ್ಕೆ ಹೇಳುದು ಅದರ ಬಾಹ್ಯ ಇರಬೇಕು. ಫ್ರಮ್ the ಸೆಂಟರಿಂದ ಇಲ್ಲಿಗೆ ಒಂದು ಲಂಬ ಪರ್ಪೆಂಡಿಕ್ಯುಲರ್ ಎಳೆದ್ರೆ ಅದೇನು ಮಾಡ್ತದೆ? ಪರ್ಪೆಂಡಿಕ್ಯುಲರ್ ಈ ಎರಡು ಲೈನನ್ನು ಏನು ಮಾಡ್ತದೆ? ದ್ವಿಭಾಗಿಸ್ತದೆ, ಅರ್ಧಿಸುತ್ತದೆ, ಬೈಸೆಕ್ಟ್ ಅಂತ ಕೊಟ್ಟಿದ್ದಾರೆ. ಆಗ ಇದು ತ್ರೀ ಸೆಂಟಿಮೀಟರ್ ಆದರೆ ಇದೆಷ್ಟು ಸೆಂಟಿಮೀಟರ್ ಇರ್ತದೆ? ತ್ರೀ ಸೆಂಟಿಮೀಟರ್ ಇರ್ತದೆ. ಕೇಳಿರೋದೇನು? ಸಾಮಾನ್ಯ ಜ್ಯಾದ ಉದ್ದ, ಜ್ಯಾದ ಹೆಸರು ಹೆಸರೇನು? ಎ ಬಿ ಅಂತ. ಸೊ ಕಾಮನ್ ಕಾರ್ಡ್ದು ನೀವು ಲೆಂತನ್ನು ಫೈಂಡ್ ಔಟ್ ಮಾಡಬೇಕು. ಈಗ ನೀವೇನು ಬರೀತೀರಾ? A P equal to half of A B ಅಂತ ಬರೀತೀರಾ. ಎಲ್ಲಿಂದ ಬಂತು ನಿಮಗೆ ಅದನ್ನು ಬರಿಬೇಕು. ಪ್ರಮೇಯದಲ್ಲಿ ನೀವೇನನ್ನು ಕಲ್ತಿದ್ದೀರಾ ಅದನ್ನು ಬರಿತಾ ಹೋಗ್ಬೇಕು ಮಕ್ಕಳೇ, ಪ್ರಮೇಯದ ರಿಸಲ್ಟನ್ನು. ಅದಕ್ಕೆ ಅದನ್ನು ಬಾಯ್ ಹ್ಯಾಟ್ ಹೊಡಿಲೇಬೇಕು, ನೋ ವೇ, ಅದು ಅದನ್ನು ಬಿಟ್ಟು ನಿಮಗೆ ಬೇರೆ ದಾರಿನೇ ಇಲ್ಲ. ಓಕೆ, ಬರೀಲೇಬೇಕಾಗಿರೋದು ಇದು ಮಕ್ಕಳೇ. ಕೇಂದ್ರದಿಂದ ಕೇಂದ್ರದ ಮೂಲಕ ಎಳೆದಂತಹ ಲಂಬವು ಲಂಬವು ಏನು ಮಾಡ್ತದೆ? ಈ ಜ್ಯಾವನ್ನು ಅರ್ಧಿಸ್ತದೆ, ಕರೆಕ್ಟ್ ಹಾಫ್ ಆಫ್ ಮಾಡ್ತದೆ ಅಂತ. The perpendicular from centre of a circle to a chord bisect the chord ಅಂತ, ಈ ಬೈ ಕಾರ್ಡನ್ನು ಬೈಸೆಕ್ಟ್ ಮಾಡ್ತದೆ ಅಂತ. ಈಗ ತ್ರೀ ಸೆಂಟಿಮೀಟರ್ ನಾನು ಬೈಸೆಕ್ಟ್ the card ಅಂತ ಬರ್ಕೊಂಡಿದ್ದೀನಿ. ಸೊ ಎ ಪಿ ಅಂತ ಹೇಳಿದ್ರೆ ಎಷ್ಟು ನಮಗೆ ಸಿಕ್ಕಿದೆ? Three equal to half of A B ಅಂತ ಬರೀತೀರ. ಈಗ ನಾವೇನು ಮಾಡ್ತೀವಿ? ಎ ಬಿ ಅನ್ನು ಫೈಂಡ್ ಔಟ್ ಮಾಡಬೇಕು ನಮಗೆ ಲೆಂತ್ ಆಫ್ the card. ಇದನ್ನು ಏನು ಮಾಡಬೇಕು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಇದು ಮತ್ತು ಇದನ್ನು ಅಡ್ಡ ಗುಣಕಾರ, ಮೂರೆರಡ್ಲಿ ಆರು. ಆಗ ಎ ಬಿಯ ಲೆಂತ್ ಆಯ್ತು ಎಷ್ಟಾಯಿತು? ಆರು ಸೆಂಟಿಮೀಟರ್. ಏನಂತ ಬರೀತೀರಾ? ದ ಸಾಮಾನ್ಯ ಜ್ಯಾದ ಉದ್ದ, ಲೆಂತ್ ಆಫ್ ಕಾಮನ್ ಕಾರ್ಡ್, ಸಾಮಾನ್ಯ ಜ್ಯಾದ ಉದ್ದ, ಲೆಂತ್ ಆಫ್ ಕಾಮನ್ ಕಾರ್ಡ್ ಅಂತ ಬರೆದ್ಬಿಟ್ಟು ಆರು ಸೆಂಟ್ ಆರು ಸೆಂಟಿಮೀಟರ್ ಅಂತ ಬರೀತಾರೆ. ಇದು ಉತ್ತರ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ಪ್ರೆಸೆಂಟ್ ಮಾಡಬೇಕು. ಆಗ ನಾವು ಈಗ ತಾನೇ ಕಲ್ತಿದ್ದು, ಇದನ್ನು ಕಲ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಷ್ಟ ಆಗುತ್ತೆ. ಇದನ್ನು ಸ್ವಲ್ಪ ಬಾಯ್ ಹ್ಯಾಟ್ ಹೊಡಿಬೇಕು, ಅರ್ಥ ಮಾಡ್ಕೊಂಡು. ಬಾಯ್ ಹ್ಯಾಟ್ ಅಂತ ಹೇಳಿದ್ರೆ ನಿಮ್ಮ ತಲೆಯಲ್ಲಿರಬೇಕು, ಬರೀ ತಲೆಯಲ್ಲಿದ್ದರೆ ಸಾಲದು, ಅದನ್ನು ಪೇಪರಲ್ಲಿ ಬರೆಯುವಂಥ ಕೆಪಾಸಿಟಿ ಬರಬೇಕು, ಅದಕ್ಕೆ ಕಲಿಬೇಕು. ಅರ್ಥ ಆಯ್ತಲ್ವಾ? ಕಲ್ತ್ರೆ ಖಂಡಿತ ನೀವು ಇದನ್ನು ಬರಲಿಕ್ಕಾಗುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ.